ಹಿತ್ತಾಳೆ ಪ್ರತಿಮೆ ಇದು, ತಾಯಿ ಭುವನೇಶ್ವರಿ ಹಿತ್ತಾಳೆ ಪ್ರತಿಮೆ. ಆಲ್ಮೋಸ್ಟ್ ಒಂದು 25 ಅಡಿ ಎತ್ತರ ಇದೆ. ಕೊನೆ ಹಂತದ ಪಾಲಿಶಿಂಗ್ ಕೆಲಸ ನಡೀತಾ ಇದೆ ನೋಡಿ. ನಮಸ್ಕಾರ ಫ್ರೆಂಡ್ಸ್, ಇದು ವಿಧಾನಸೌಧದ ಕೆಂಗಲ್ ಹನುಮಂತಯ್ಯ ದ್ವಾರದ ಕಡೆಯಿಂದ ಇದು ಒಂದು ಅತ್ಯುತ್ತಮವಾದ ಒಂದು ಪ್ರತಿಮೆ. ಇದು ತಾಯಿ ಭುವನೇಶ್ವರಿಯ ಪ್ರತಿಮೆ ಅನಾವರಣ ಮಾಡಲಿಕ್ಕೆ ಎಲ್ಲ ವೇದಿಕೆ ಸಜ್ಜಾಗಿದೆ. ಭುವನೇಶ್ವರಿ ತಾಯಿ ಭುವನೇಶ್ವರಿಯ ಪ್ರತಿಮೆ, ನಾಡ ದೇವತೆ ಕನ್ನಡ ದೇವತೆ ಭುವನೇಶ್ವರಿಯ ಪ್ರತಿಮೆ, ಒಂದು 25 ಅಡಿ ಎತ್ತರದ ಭುವನೇಶ್ವರಿ ಪ್ರತಿಮೆ ನೋಡಿ ಪೀಠದ ಮೇಲೆ ಕೂಡಿಸಾಗಿದೆ. ಇದನ್ನು ಉದ್ಘಾಟನೆ ಮಾಡೋದಷ್ಟೇ ಬಾಕಿ ಇದೆ. 25 ಅಡಿಯ ಭುವನೇಶ್ವರಿ ಅತ್ಯಂತ ಎತ್ತರದ ಪ್ರತಿಮೆ ಇದು. ವಿಧಾನಸೌಧ ಸುತ್ತಮುತ್ತ ಹಲವಾರು ಪ್ರತಿಮೆಗಳಿವೆ. ಮಾಜಿ ಪ್ರಧಾನಿಗಳು, ಮಾಜಿ ಮುಖ್ಯಮಂತ್ರಿಗಳು, ಈ ಥರ ಹಲವಾರು ಪ್ರತಿಮೆಗಳಿವೆ. ಅದರಲ್ಲಿ ಈಗ ಅತ್ಯಂತ ಎತ್ತರದ ಪ್ರತಿಮೆ ತಾಯಿ ಭುವನೇಶ್ವರಿಯ ಪ್ರತಿಮೆ. ತಾಯಿ ಭುವನೇಶ್ವರಿ ಪ್ರತಿಮೆಯನ್ನು ಇಲ್ಲಿ ಪೀಠದಲ್ಲಿ ಈಗಾಗಲೇ ಕುಳ್ಳಿರಿಸಿದ್ದಾರೆ. ಅದನ್ನು ಉದ್ಘಾಟನೆ ಮಾಡೋದಷ್ಟೇ ಬಾಕಿ. ಕೊನೆ ಹಂತದ ಕಾರ್ಯಗಳು ನಡೀತಾ ಇವೆ ನೋಡಿ, ಕೊನೆ ಹಂತದ ಕಾರ್ಯಗಳು ನಡೀತಾ ಇವೆ. ತಾಯಿ ಭುವನೇಶ್ವರಿ 25 ಅಡಿ ಎತ್ತರದ ಈ ಪ್ರತಿಮೆ ಒಂದು ವಿಧಾನಸೌಧ ಮತ್ತು ಬೆಂಗಳೂರಿಗೆ ಒಂದು ಅತ್ಯಾಕರ್ಷಕವಾದ ಒಂದು ಪ್ರತಿಮೆಯಾಗಿದೆ. ತಾಯಿ ಭುವನೇಶ್ವರಿಯ ಒಂದು ದೇವಸ್ಥಾನ ಇದೆ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದಲ್ಲಿ. ತಾಯಿ ಭುವನೇಶ್ವರಿಯ ದೇವತೆ ತಾಯಿ ಭುವನೇಶ್ವರಿ ತಾಯಿಯ ಒಂದು ದೇವಸ್ಥಾನ ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರದಲ್ಲಿದೆ. ಭುವನೇಶ್ವರಿ ಅತ್ಯಂತ ಎತ್ತರದ ಒಂದು ಪ್ರತಿಮೆ ಈಗ ವಿಧಾನಸೌಧದ ಮುಂಭಾಗದಲ್ಲಿ ನಿರ್ಮಾಣ ಆಗಿದೆ. ಈಗ ಇದು ಉದ್ಘಾಟನೆಗೆಲ್ಲ ಸಜ್ಜಾಗಿದೆ ನೋಡಿ, ಎಲ್ಲ ಕೊನೆ ಹಂತದ ಕೆಲಸಗಳು ಮಾಡ್ತಾ ಇದ್ದಾರೆ. ಇಲ್ಲಿ ವೇದಿಕೆ ನೋಡಿ, ಎಲ್ಲ ಕಾಮಗಾರಿಗಳು ನಡೀತಾ ಇವೆ. ಇದು ನವೆಂಬರ್ 1ಕ್ಕೆ ಇದನ್ನು ಉದ್ಘಾಟನೆ ಮಾಡಬೇಕಾಗಿತ್ತು. ಕಾಲಾಂತರದಲ್ಲಿ ಅದು ವಿಳಂಬ ಆಯಿತು ಪ್ರತಿಮೆ ನಿರ್ಮಾಣ ಆಗೋದು. ಈಗ ಕೊನೆ ಹಂತದ ಕಾಮಗಾರಿಗಳು ನಡೀತಾ ಇವೆ. ತಾಯಿ ಭುವನೇಶ್ವರಿ ಕುಳಿತ ಒಂದು ಅತ್ಯಾಕರ್ಷಕವಾದ ಒಂದು ಪ್ರತಿಮೆ ಇದು. ಇದು ಒಂದು 25 ಅಡಿ ಎತ್ತರ ಇದೆ ವಿಧಾನಸೌಧ ಮುಂಭಾಗದಲ್ಲಿ. ವಿಧಾನಸೌಧಕ್ಕೆ ಒಂದು ಅತ್ಯಾಕರ್ಷಕವಾದ ಒಂದು ಸಿಕ್ಕಿದೆ. ಯಾಕಂದರೆ ಈಗ ಬೆಂಗಳೂರಿಗೆ ಬಂದವರು ಈ ಭುವನೇಶ್ವರಿ ಪ್ರತಿಮೆಯ ಒಂದು ದರ್ಶನ ಮಾಡ್ಬೋದು. ವಿಧಾನಸೌಧಕ್ಕೆ ಬಂದವರು ತಾಯಿ ಭುವನೇಶ್ವರಿ, ಕನ್ನಡ ತಾಯಿ ಭುವನೇಶ್ವರಿಯ ಪ್ರತಿಮೆಯ ದರ್ಶನ ಮಾಡ್ಬೋದು. ತಾಯಿ ಭುವನೇಶ್ವರಿಯ ಈ ಪ್ರತಿಮೆ ಕೊನೆ ಹಂತದ ಕಾಮಗಾರಿ ಅಂತ ನೋಡಿ, ಪೀಠ ಎಲ್ಲ ಸಿದ್ಧ ಆಗಿದೆ. ಪೀಠದ ಮೇಲೆ ಭುವನೇಶ್ವರಿ ತಾಯಿಯ ಪ್ರತಿಮೆ ಕೂರಿಸಿದ್ದಾರೆ. ಕೊನೆ ಹಂತದ ಸಿದ್ಧತೆಗಳು ನಡೀತಾ ಇವೆ. ಈ ಥರ ಸುತ್ತ ಹಸಿರಿನ ಹುಲ್ಲುಗಳನ್ನು ಹಾಕಿ ಸುಂದರಗೊಳಿಸಲಾಗಿದೆ. ಹೂ ಗಿಡಗಳನ್ನು ನೆಡಲಾಗಿದೆ. ಇದು ವಿಧಾನಸೌಧದ ಒಂದು ಕ್ಯಾಂಪಸ್ ಇದೆ ನೋಡಿ. ಇದು ವಿಧಾನಸೌಧ ಸುತ್ತ ಒಂದು 60 ಎಕರೆ ಕ್ಯಾಂಪಸ್ ಇದು. ವಿಧಾನಸೌಧ 60 ಎಕರೆ ಕ್ಯಾಂಪಸ್ಸಲ್ಲಿ ವಿಧಾನಸೌಧ ಸುತ್ತಮುತ್ತ ಹಲವಾರು ಪ್ರತಿಮೆಗಳಿವೆ. ಅದರಲ್ಲಿ ಈಗ ತಾಯಿ ಭುವನೇಶ್ವರಿಯ ಪ್ರತಿಮೆ ಅತ್ಯಂತ ದೊಡ್ಡ ಪ್ರತಿಮೆ ಇದು ನೋಡಿ. 25 ಅಡಿ ಎತ್ತರ, 25 ಅಡಿ ಎತ್ತರದ ಯಾವ ಪ್ರತಿಮೆಯೂ ವಿಧಾನಸೌಧ ಹತ್ತಿರ ಇಲ್ಲ. ಈ ಪ್ರತಿಮೆ ತಾಯಿ ಭುವನೇಶ್ವರಿ ಪ್ರತಿಮೆ 25 ಅಡಿ ಎತ್ತರದ ಪ್ರತಿಮೆ ಇದು.
ನೋಡಿ, ಎಲ್ಲ ಸಿದ್ಧತೆ ಇದೆ. ವಿಧಾನಸೌಧದ ಸುತ್ತ ಒಂದು 60 ಎಕರೆ ಜಮೀನು, ಅದರಲ್ಲಿ ಒಂದು ಭಾಗದಲ್ಲಿ ತಾಯಿ ಭುವನೇಶ್ವರಿ ಪ್ರತಿಮೆಯನ್ನು ಇಟ್ಟಿದ್ದಾರೆ. ಇದಕ್ಕಾಗಿ ನೋಡಿ, ಇದೊಂದು ವಿಶೇಷವಾಗಿ ನಿಮಗೆ ತೋರಿಸ್ತಾ ಇದ್ದೇವೆ. ಇನ್ನು ಕೆಲವೇ ದಿನಗಳಲ್ಲಿ ಇದು ಉದ್ಘಾಟನೆ ಆಗುತ್ತೆ. ಉದ್ಘಾಟನೆ ಆದಾಗ ಸಂಪೂರ್ಣ ಚಿತ್ರಣವನ್ನು ನಿಮ್ಮ ಮುಂದೆ ಇಡ್ತೀವಿ. ಅದು ಮೊದಲು ಒಂದು ಪ್ರಾಥಮಿಕ ಚಿತ್ರಣ ನೋಡಿ, ಎಲ್ಲ ಕೊನೆ ಹಂತದ ಕಾಮಗಾರಿಗಳು ಸುತ್ತಮುತ್ತ ನಡೀತಾ ಇದೆ. ಸೌಂದರ್ಯೀಕರಣದ ಕೆಲಸ ನೋಡಿ, ಎಲ್ಲ ಮಣ್ಣೆಲ್ಲ ಹಾಕಿ ಸೌಂದರ್ಯೀಕರಣ, ಸುತ್ತಮುತ್ತ ಹಸಿರಿನ ಹುಲ್ಲುಗಳನ್ನು ಹಾಸುವುದು, ಸೌಂದರ್ಯೀಕರಣದ ಕೆಲಸ ನಡೀತಾ ಇದೆ. ತಾಯಿ ಭುವನೇಶ್ವರಿ ಪ್ರತಿಮೆ ಕುರಿತು ನಮಗೆ ಮಾಹಿತಿ ಕೊಡಲಿಕ್ಕೆ ನಮ್ಮ ವಿಧಾನಸೌಧದ ಗೈಡು, ಅಂದರೆ ಮಾರ್ಗದರ್ಶಕರು, ಗೈಡು ಇವರು ಜ್ಞಾನಶೇಖರ್ ನಮ್ಮ ಮುಂದೆ ಇದ್ದಾರೆ. ಹೇಳಿ ಸರ್, ತಾಯಿ ಭುವನೇಶ್ವರಿ ಪ್ರತಿಮೆ 25 ಅಡಿ ಎತ್ತರ ತಾಯಿ ಭುವನೇಶ್ವರಿ ಪ್ರತಿಮೆ ನಿರ್ಮಾಣ ಆಗಿದೆ, ಪೀಠದಲ್ಲಿ ಕುಳಿಸಿದ್ದಾರೆ, ಇನ್ನು ಕೊನೆ ಹಂತದ ಕಾಮಗಾರಿಗಳು ನಡೀತಾ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಿ ಹೇಳಿ?
ನಮಸ್ಕಾರ. ಬಹುಶಃ ವಿಧಾನಸೌಧದಲ್ಲಿ ಅತಿ ಎತ್ತರವಾಗಿರತಕ್ಕಂಥ ಏನೋ ಸ್ಟ್ಯಾಚ್ಯೂ ಅಂತಂದರೆ ತಾಯಿ ಭುವನೇಶ್ವರಿ ಸ್ಟ್ಯಾಚ್ಯೂ. ಇದೊಂದು ಪರಿಕಲ್ಪನೆ ಈ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಒಂದು ಪರಿಕಲ್ಪನೆ ಆಗಿತ್ತು. ತಾಯಿ ಭುವನೇಶ್ವರಿ ಸ್ಟ್ಯಾಚ್ಯೂ ಇರಬೇಕು, ಆ ಕನ್ನಡದ ಸಂಕೇತ. ಇತ್ತೀಚೆಗೆ ನಿನ್ನೆ ತಾನೇ ಕನ್ನಡದ ಸಮ್ಮೇಳನ ಮಾಡಿದ್ದಾರೆ.
87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಬೆಳಗಾವಿಯಲ್ಲಿ, ಇದು ಮಂಡ್ಯದಲ್ಲಿ ನಡೆದಿದೆ. ಅದು ಯಶಸ್ವಿಯಾಗಿ ನಡೆದಿದೆ.
ಅದ್ದೂರಿಯಾಗಿ
ಲಕ್ಷಾಂತರ ಜನ ಸಮ್ಮೇಳನದಲ್ಲಿ ಭಾಗವಹಿಸಿದ್ದಾರೆ. ಈಗ ಕನ್ನಡ ತಾಯಿಯನ್ನು ನೆನೆಸ್ಕೊಳ್ಳುವಂಥ ಇನ್ನೊಂದು ಕೆಲಸ ಇಲ್ಲಿ ನಡೀತಾ ಇದೆ.
ದೊಡ್ಡ ಕಾಮಗಾರಿ ಕೆಲಸ ನಡೀತಾ ಇದೆ. ಈಗಾಗಲೇ ನೀವು ಹೇಳ್ದಂಗೆ 25 ಅಡಿ ದೊಡ್ಡದಾಗಿರತಕ್ಕಂಥದ್ದು. ಆಮೇಲೆ ತಾಯಿ ಭುವನೇಶ್ವರಿಯ ಪ್ರತಿಮೆ ಇಡಬೇಕು ಅಂತ ಹೇಳಿ ಬಹಳ ಬಹಳ ಒತ್ತಾಯ ಇತ್ತು ಈ ಕನ್ನಡ ಪರ ಹೋರಾಟ. ಆದರೆ ಒಂದು ಇಲ್ಲಿ ಇಟ್ಟಿರತಕ್ಕಂಥ ಸ್ಟ್ಯಾಚು ಇಡೀ ಎಲ್ಲ ಸ್ಟ್ಯಾಚುಗಳಿಗಿಂತ ಬಹಳ ದೊಡ್ಡದಾಗಿರತಕ್ಕಂಥದ್ದು, ಬಹಳ ಭವ್ಯವಾಗಿರತಕ್ಕಂಥದ್ದು. ಇದು ಒಂದು ಆಕರ್ಷಣೀಯ ಕೇಂದ್ರ ಬಿಂದು ಅನ್ನತಕ್ಕಂಥದ್ದೊಂದು ಮಾಡಬೇಕು ಅಂತ ಹೇಳಿ ಒಂದು ಪರಿಕಲ್ಪನೆ ಇದೆ.
ಒಂದು ಪ್ರವಾಸಿ ತಾಣ ಆಗತ್ತ.
ಆ ನಿಟ್ಟಿನಲ್ಲಿ ಇದು ಈ ಕಾಮಗಾರಿ ಕೆಲಸ ನಡೀತಾ ಇದೆ. ಇನ್ನು ಬರೋ ದಿನಗಳಲ್ಲಿ ಇದು ಅನಾವರಣ ಆಗುತ್ತೆ ಸರ್, ದೊಡ್ಡ ಮಟ್ಟಿಗೆ ಇದು ಅನಾವರಣ ಆಗುತ್ತೆ ಶಿವರಾಜ್ ತಂಗಡಿಯವರ ನೇತೃತ್ವದಲ್ಲಿ. ಇದು ಸುಮಾರು 60 ಎಕರೆ ಜಾಗ, ಇಡೀ ವಿಧಾನಸೌಧದಲ್ಲಿ 60 ಎಕರೆ ಜಾಗ.
ಕ್ಯಾಂಪಸ್ 60 ಎಕರೆ ಜಾಗ.
ಆ ಗಾಂಧಿ ಸ್ಟ್ಯಾಚ್ಯೂ ಆದ್ಮೇಲೆ ಇದು ಎತ್ತರವಾಗಿರತಕ್ಕಂಥ ಒಂದು ಸ್ಟ್ಯಾಚ್ಯೂ ಮಾಡಿದ್ದಾರೆ.
ಮಹಾತ್ಮ ಗಾಂಧಿ ಸ್ಟ್ಯಾಚು ನಂತರ ಅತ್ಯಂತ ಎತ್ತರ ಸ್ಟ್ಯಾಚು.
ಹೌದು ಸರ್, ಹೌದು
ಈ ವಿಧಾನಸೌಧದ ಸುತ್ತಮುತ್ತ ಎಷ್ಟು ಸ್ಟ್ಯಾಚುಗಳಿವೆ ಅಂತ?
ಸರ್, ಸುಮಾರು ಹೆಚ್ಚು ಕಡಿಮೆ 16-17 ಸ್ಟ್ಯಾಚ್ಯೂಗಳಿದೆ ಸರ್. ಹೌದು, ಪ್ರತಿಮೆಗಳಿದೆ.
ಪ್ರತಿಮೆಗಳಿವೆ. ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು ಎಲ್ಲ ಸೇರಿ ಒಂದು 15, 16.
ಹೌದು, ಮುಖ್ಯಮಂತ್ರಿಗಳು. ಹೌದು ಸರ್, 15 ಮೇಲೆ ಇದೆ ಸರ್, 15 ಸರ್.
ಕೆಂಗಲ್ ಹನುಮಂತಯ್ಯವರ ಪ್ರತಿಮೆ,
ಮುಂದ್ಗಡೆ ಹೋದರೆ ನೀವು ಅಂಬೇಡ್ಕರ್, ಆಮೇಲೆ ಕೆಂಪೇಗೌಡರು, ಆಮೇಲೆ ಬಸವೇಶ್ವರ, ಆಮೇಲೆ ನಮ್ಮ ಪಂಡಿತ್ ನೆಹರು. ಈ ಕಡೆ ಹಿಂದೆ ಬಂದರೆ ಕೆಂಗಲ್ ಹನುಮಂತಯ್ಯ, ಇವರು ನಮ್ಮ ನಿಜಲಿಂಗಪ್ಪ ಅವರು, ಮತ್ತು ನಮ್ಮ ಶಾಸ್ತ್ರಿ ಅವರು, ಬೋಸ್ ಅವರು ಇಲ್ಲೇ ಬೋಸ್ ಅವರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಆಮೇಲೆ ದೇವರಾಜ ಅರಸು, ಮೊದಲನೇ ಮುಖ್ಯಮಂತ್ರಿ, ಫಸ್ಟ್ ಮುಖ್ಯಮಂತ್ರಿ KC Reddy ಅವರು.
ಲಾಲ್ ಬಹದ್ದೂರ್ ಶಾಸ್ತ್ರಿ, ಸುಭಾಷ್ ಚಂದ್ರ ಬೋಸ್,
ಹೀಗಾಗಿ ಹಲವಾರು ಸ್ಟ್ಯಾಚು. ಈ ಕಡೆಗೆ ಜಗಜೀವನ್ ರಾಮ್ ಸ್ಟ್ಯಾಚು. ಈ ಕಡೆಗೆ ಬಂದಾಗ ನೀವು ದೊಡ್ಡ ಸ್ಟ್ಯಾಚು ಯಾವುದು, ನಮ್ಮ ಗಾಂಧಿ ಅವರ ಸ್ಟ್ಯಾಚು ಪ್ರತಿಮೆಯನ್ನು, ಮಹಾತ್ಮ ಗಾಂಧಿ ಅವರು, ಮಹಾತ್ಮ ಅಂತಾನೆ ಹೇಳ್ಬೇಕು.
ಮಹಾತ್ಮ ಗಾಂಧಿ, ರಾಷ್ಟ್ರಪಿತ ಮಹಾತ್ಮ ಗಾಂಧಿ, ನಂತರ ದೇವರಾಜ್ ಅರಸು ಸ್ಟ್ಯಾಚು ಇದೆ.
ಹೌದು ಸರ್, ಹೇಳಿದ್ದೇನೆ.
ಈ ಥರ ಒಟ್ಟು
ಹಾಗಿದ್ದ ಹಲವಾರು ಸ್ಟ್ಯಾಚ್ಯೂಗಳು ಬರ್ತಾ ಇದೆ. ಒಂದು ಆಕರ್ಷಣೀಯ ಕೇಂದ್ರ.
ಅದ್ರ ಮಧ್ಯೆ ಅತ್ಯಂತ ಆಕರ್ಷಕ ಮತ್ತು ಅತಿ ಎತ್ತರದ ಸ್ಟ್ಯಾಚು ತಾಯಿ ಭುವನೇಶ್ವರಿಯ, ಕನ್ನಡ ತಾಯಿ ಭುವನೇಶ್ವರಿ ಸ್ಟ್ಯಾಚು.
ಹೌದು.
ಕನ್ನಡ ತಾಯಿ ಭುವನೇಶ್ವರಿಗಾಗಿ ಅತ್ಯಂತ ಆಕರ್ಷಕ ಒಂದು ಪ್ರತಿಮೆ ನಿರ್ಮಾಣ ಮಾಡಿರುವುದು ಅತ್ಯಂತ ಒಂದು ಖುಷಿಯ ಸುದ್ದಿ. ಇಡೀ ಕನ್ನಡಿಗರೆಲ್ಲ ಖುಷಿ ಪಡುವಂಥ ಒಂದು
ಕನ್ನಡ ಪರ ಹೋರಾಟಗಾರರಿಗೆ, ಕನ್ನಡಿಗರಿಗೆಲ್ಲ 6.5 5 ಕೋಟಿ ಜನಕ್ಕೂ ಕೂಡ.
7 ಕೋಟಿ ಕನ್ನಡಿಗರು ಖುಷಿ ಪಡುವಂತ ಒಂದು ವಿಷಯ.
ಅದೊಂದು
7 ಕೋಟಿ ಕನ್ನಡಿಗರು ಒಂದು ಖುಷಿ ಪಡುವಂತ
ಭವ್ಯವಾಗಿರತಕ್ಕಂಥ ತಾಯಿ ಭುವನೇಶ್ವರಿಯ ದೇವಿ.
ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರದಲ್ಲಿ ಒಂದು ಕನ್ನಡ ತಾಯಿಯ ದೇವಸ್ಥಾನ ಇದೆ.
ಹೌದು, ನಿಜ ಇದು ಕೂಡ.
ತಾಯಿ ಭುವನೇಶ್ವರಿ ದೇವಸ್ಥಾನ ಇದೆ.
ದೇವಸ್ಥಾನ ಇದೆ.
ಅಲ್ಲಿ ಪ್ರತಿದಿನ ಪೂಜೆ ನಡೀತದೆ. ಈ ತಾಯಿ ಭುವನೇಶ್ವರಿ ಇಲ್ಲಿ ಒಂದು ನಿರ್ಮಾಣ ಆದರೆ ಇಲ್ಲಿ ಕನ್ನಡಿಗರಿಗೆ ಒಂದು ಹೆಮ್ಮೆಯ ವಿಷಯ. ತಾಯಿಯ ಒಂದು ದರ್ಶನ ಮಾಡ್ಬೋದು. ವಿಧಾನಸೌಧಕ್ಕೆ ಬಂದಾಗೆಲ್ಲ ತಾಯಿಯ ದರ್ಶನ ಮಾಡಿ ಆ ತಾಯಿಯ ಒಂದು ನಮಿಸ್ಬೋದು. ನಮಗೆ ಅನ್ನ ನೀರು ಎಲ್ಲ ಕೊಟ್ಟ ಕನ್ನಡ ತಾಯಿ, ಕನ್ನಡ ಭಾಷೆಗೆ ಒಂದು ನಮನ ಸಲ್ಲಿಸಲಿಕ್ಕೆ ಒಂದು ಸರ್ಕಾರ ಒಂದು ಅತ್ಯಂತ ಒಂದು ಶ್ಲಾಘನೀಯ ಕಾರ್ಯ ಮಾಡಿದೆ ತಾಯಿ ಭುವನೇಶ್ವರಿ ಪ್ರತಿಮೆ ನಿರ್ಮಾಣ ಮಾಡೋಕ್ಕೆ. ನೋಡಿ, ಅಂತಿಮ ಹಂತದ ಕಾಮಗಾರಿಗಳು ನಡೀತಾ ಇವೆ. ಎಲ್ಲ ಹಸಿರು ಗಾರ್ಡನ್ ನಡೀತದೆ.
ಈಗಾಗಲೇ ಗಾರ್ಡನ್ ಆಗ್ತಾ ಇದೆ ಸರ್, ಗಾರ್ಡನ್ ಆಗ್ತಾ ಇದೆ.
ಹಸಿರು ಹುಲ್ಲು ಹಾಸುವುದು ಎಲ್ಲ ನೋಡಿ, ಈ ತರ ನಡೀತಾ ಇದೆ.
ಪ್ಯಾಸೇಜ್ ಇದೆ. ಪ್ಯಾಸೇಜ್ ಇದೆ. ಆಮೇಲೆ ಕಲ್ಲಿನ ಪಾಲಿಶಿಂಗ್ ನಡೀತಾ ಇದೆ.
ನಡೀತಾ ಇದೆ ನೋಡಿ.
ಆಮೇಲೆ ಹೂವಿನ ಚಿತ್ತಾರಗಳು, ಹೂವಿನ ಗಿಡಗಳು ಹಾಗೆ ಆಗ್ಲೇ ಹಾಕಿದ್ದಾರೆ, ಒತ್ತಾರೆ. ಆಮೇಲೆ ಇಲ್ಲಿ ಒಂದು ಎಂಟ್ರೆನ್ಸ್ ಮಾಡತಕ್ಕಂಥದ್ದು ಇದೆ.
ಇಲ್ಲೊಂದು ಪ್ರವೇಶ ದ್ವಾರ ಅಂದ್ರೆ ಭುವನೇಶ್ವರಿ ದರ್ಶನ ಮಾಡಿ ಹೋಗ್ಬೋದು ಬಂದವರೆಲ್ಲ.
ಹೌದು ಹೌದು ಸರ್. ಯಾಕಂದ್ರೆ ಅಂದ್ರೆ ಸಾರ್ವಜನಿಕರಿಗೆ ಇದೊಂದು ಆಕ್ಸೆಸ್ ಇರಲಿ, ವಿಧಾನಸೌಧ ಆಕ್ಸೆಸ್ ಇಲ್ಲದೆ ಇರತಕ್ಕಂಥದ್ದು ಒಂದು ಇತ್ತು.
ಪಾಸ್ ಬೇಕಾಗುತ್ತೆ ವಿಧಾನಸೌಧ ಹೋಗಕ್ಕೆ. ಪಾಸ್ ಇಲ್ದೇನೆ ಬಂದು ತಾಯಿ ದರ್ಶನ
ಆಮೇಲೆ ಲೈಟ್ಗಳು ಲೈಟ್ಗಳು, ಹೊಸ ಲೈಟ್ಗಳು, ಕಂಬಗಳು ಹಾಕಿದ್ದಾರೆ ಎಲ್ಲ ಕಡೆ. ಅಂದ್ರೆ ಇನ್ನೇನು ಬರೋ ತಿಂಗಳಲ್ಲಿ ಆಗ್ಬೋದು ಅನಾವರಣ. ಇದನ್ನ ರಾಮ್ ಸುತಾರ್ ಅನ್ನತಕ್ಕಂಥವ್ರು ಇದನ್ನ ಮಾಡಿರೋದು. ಭವ್ಯವಾಗಿರತಕ್ಕಂಥ ಸ್ಟ್ಯಾಚು. ಡೆಲ್ಲಿಯಲ್ಲಿ ಬಹಳ ಸ್ಟ್ಯಾಚುಗಳಿಗೆ ರಾಮ್ ಸುತಾರ್ ಅನ್ನತಕ್ಕಂಥ ಶಿಲ್ಪಿ ಆತ ಫೇಮಸ್. ಅದನ್ನು ಅವ್ರ ಕಡೆಯಿಂದ ಇದು ಈ ಶಿಲ್ಪಿಯನ್ನ ಮಾಡಿದ್ದಾರೆ.
ಪೀಠ ಸ್ತಂಭ.
ಹೌದು.
ಜಾಸ್ತಿ ಫೋಟೋ ತೆಗಿಬೇಡಿ, ನಮಗೆ ಬೈತಾರೆ.
ಆಯ್ತಾಯ್ತು, ಹೋಗ್ಬಿಡ್ತೀನಿ.
ಅದಕ್ಕೆ ಅಂತಾನೆ
ಗೊತ್ತಾಯ್ತು, ಗೊತ್ತಾಯ್ತು ಅಣ್ಣ.
ನಮಗೆ ಬಂದು
ಏ, ಇಲ್ಲ ಇಲ್ಲ.
ಈಗ ಅವರು ಒಂದಷ್ಟು ಬೈತಾರೆ.
ಹೌದಾ?
ಬೈತಾರೆ, ಯಾಕೆ ಬಿಡ್ತೀರ ನೀವು?
ಪಾಲಿಶ್ ಮಾಡ್ತಾ ಇದ್ದಾರಾ?
ಹಾಂ, ಪಾಲಿಶ್.
ಕಿತ್ನಾ?